ಬಾ. ಹೇಳು, ಯಾರು ನೀನು?
ನಾನು ಸೌಜನ್ಯ. ನನ್ ಸತ್ತಿದ್ದು ಇಡೀ ಊರ್ಗೆ ಗೊತ್ತು. ನನ್ ಸಾವಿಗ್ ನ್ಯಾಯ ಸಿಕ್ಕಿಲ್ಲ.
ಅಲ್ಲ ಕಣಮ್ಮ, ನಿನ್ನ ಸಾವಿಗೆ ಆ ಜನಪ್ರಿಯ ವ್ಯಕ್ತಿ ಕಾರಣ ಅಂತ ಈ ಊರ್ ಜನರಲ್ಲಿ ಹೇಳ್ತಾವ್ರಲ್ಲ.
ಸಾವು ಹೆಂಗಾಯ್ತು ಅನ್ನೋ ಸುದ್ದಿ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತೈತಲ್ಲಮ್ಮ.
ಓಂ ಗಣಾನಾಂ ತ್ವಂ ಗಣಪತಿಂ ಆವಾಮಹೇ ಕವಿಂ ಕವೀನಾಪಮಾಶವಸ್ತನಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತಾನಃ ಸಂಗನ್ನೋತಿ ನಿಷೇಧಿ ಸಾಧನಂ. ಓಂ ಮನೋಜವಂ ಮಾರುತತುಲ್ಯವೇದಂ ಜಿತೇಂದ್ರಿಯಂ ಬುದ್ಧಿಮಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮ್ಯೈ. ಓಂ ಬಾರಮ್ಮ. ಓಂ ಕಾಳಿ ಭದ್ರಕಾಳಿ ತಾಯಿ, ಆ ದುಷ್ಟಶಕ್ತಿ ಎಲ್ಲಿದ್ದರೂ ಆಹ್ವಾನ ಮಾಡು ತಾಯಿ. ಓಂ ಬಾ ಬಾ
ಹ್ಮ್
ಬಾ
ಹ್ಮ್
ಬಾ
ಹ್ಮ್
ಬಾ.
ಬಿಟ್ಟು
ಕರ್ಕೊಂಬನ್ನಿ.
ಬಿಟ್ಟು
ಯಾರ್ ನೀನು? ಹೇಳು.
ನಾನ್ ಹೇಳಲ್ಲ,
ಹೇಳಲ್ಲ? ಹೇಳು, ಯಾರ್ ನೀನು?
ನಾನ್ ಹೇಳಲ್ಲ,
ಹೇಳು,
ಹೇಳಲ್ಲ.
ಹೇಳು, ಯಾರ್ ನೀನು?
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಹೇಳು.
ನಾನು ನಾನು ಸೌಜನ್ಯ. ಏಕೆ ಮರ್ತೋಗ್ಬಿಟ್ಟ? ನನ್ ಸತ್ತಿದ್ದು ಇಡೀ ಊರ್ಗೆ ಗೊತ್ತು, ನೀನು ಗೊತ್ತಿಲ್ವೇನಲ್ಲ ಪೂಜಾರಿ?
ಓ, ಅವಳ ನೀನು?
ಹೌದಾ?
ಏಳು ಬಾಯಿ ಮೇಲೆ ಏನಕ್ಕೆ ಬಂದಿದ್ಯಾ?
ಯಾಕಂದ್ರೆ ನನ್ ಸತ್ತಿ ಇಷ್ಟು ವರ್ಷ ಆದ್ರೂ ನನ್ ಸಾವಿಗ್ ನ್ಯಾಯ ಸಿಕ್ಕಿಲ್ಲ. ನಂತರ ಬೇರೆ ಹೆಣ್ಮಕ್ಳು ಬಲಿಯಾಗೋದು ನನ್ಗಿಷ್ಟ ಇಲ್ಲ. ಎಷ್ಟೇ ವರ್ಷ ಆದ್ರೂ ಸರಿ ನಾನ್ ಇಲ್ಲಿಂದ ಹೋಗಲ್ಲ, ಬಲಿ ತಗೊಂಡೇ ಹೋಗೋದು.
ಅಲ್ಲಮ್ಮ, ಅವಳನ್ನೇನಕ್ಕೆ ಬಲಿ ತಗೋಬೇಕು ಅನ್ಕೊಂಡಿದ್ಯಾ?
ಯಾಕಂದ್ರೆ ನನ್ನ ಸಾಯಿಸಿದ್ದು ಇವಳೇ.
ಅಯ್ಯಯ್ಯೋ ಗುರುಗಳೇ, ಇವಳ ಸಾವಿಗೆ ನನ್ ತಂಗಿ ಏನ್ ಕಾರಣ ಆಗ್ತಾಳೆ? ಆ ಸೌಜನ್ಯ ಸಾವಿಗೆ ಕಾರಣ ಒಬ್ಬ ಪ್ರಭಾವಿ ವ್ಯಕ್ತಿ ಅಂತ ಇಡೀ ಊರಿಗೆ ಗೊತ್ತಲ್ವಾ?
ಏ, ಯಾಕೋ ಸುಳ್ಳು ಹೇಳ್ತೀಯಾ? ನಿನ್ ತಂಗಿನೇ ನನ್ನ ಸಾಯಿಸಿದ್ದು.
ಅಲ್ಲ ಕಣಮ್ಮ, ನಿನ್ನ ಸಾವಿಗೆ ಆ ಜನಪ್ರಿಯ ವ್ಯಕ್ತಿ ಕಾರಣ ಅಂತ ಈ ಊರ್ ಜನರಲ್ಲಿ ಹೇಳ್ತಾವ್ರಲ್ಲ.
ಹೇ ಮುಚ್ಚ ಬಾಯಿ, ನೀವು ಬಚಾವಾಗಕ್ಕೋಸ್ಕರ ನನ್ ಸಾವನ್ನ ಬೇರೆಯವ್ರ ಮೇಲೆ ಹಾಕ್ತಿದ್ದೀರೇನ್ರೋ?
ಅಲ್ಲ ಕಣಮ್ಮ ಸೌಜನ್ಯ, ನಿನ್ ಸಾವು ಹೆಂಗಾಯ್ತು ಅನ್ನೋ ಸುದ್ದಿ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತೈತಲ್ಲಮ್ಮ, ಯಾಕೆ ನಿನಗ್ ಗೊತ್ತಿಲ್ವಾ? ಯೂಟ್ಯೂಬ್ ಅಲ್ಲಿ ಹಾಕ್ ತೋರ್ಸ್ಲಾ?
ಯಾಕಮ್ಮ ಸೌಜನ್ಯ, ಕಂಡೋರ್ ಹೆಣ್ಮಕ್ಳ ಮೇಲೆ ಬಂದು ಯಾಕೆ ಕಾಡ್ತಾ ಇದೀಯಾ?
ನಿಲ್ಸಿ, ನೀವು ನೀವೇ ಮಾತಾಡ್ತಾ ಇದ್ರೆ ನಾನೇನಕ್ಕಿರೋದು ಬಚ್ಚಪ್ಪ.
ಹಾ.
ಇವರೆಲ್ಲ ಹೇಳ್ತಾ ಇರೋ ಹಾಗೆ ಆ ದೊಡ್ಡ ಮನುಷ್ಯ ಯಾರು?
ಅಯ್ಯೋ ಸ್ವಾಮಿ, ಆ ದೊಡ್ಡ ಮನುಷ್ಯನ ಹತ್ರ ಹೋಗ್ ಕೇಳ್ಕೊಂಡ್ವಿ, ಇದಕ್ಕೆಲ್ಲ ಕಾರಣ ನಿಮ್ಮವ್ರೆ, ಸೌಜನ್ಯ ಸಾವಿಗೆ ನ್ಯಾಯ ಕೊಡ್ಸಿ ಅಂತ.
ಹಾ
ಆದ್ರೆ ಅವರು ಸೌಜನ್ಯ ಸತ್ತಿರೋ ವಿಷಯ ಪ್ರಚಾರ ಪಡ್ಕೊಂಡ್ರೆ ನಮ್ ಕ್ಷೇತ್ರ ಜನ ನಮ್ಗೆ ತಿರುಗ್ ಬೀಳ್ತಾರೆ, ನಮ್ಮ ಹೆಸರು ಕೆಡುತ್ತೆ ಅಂತ ಸತ್ಯ ಗೊತ್ತಿದ್ರು ಸುಮ್ನೆ ಇದ್ದಾರೆ ಸ್ವಾಮಿ.
ಹ್ಮ್ ನಿಜ ಹೇಳು, ಯಾಕೆ ಇವಳ ಮೈ ಮೇಲೆ ಬಂದಿದ್ಯಾ?
ನನ್ ಪಾಡಿಗೆ ನನ್ ರಸ್ತೆಲ್ ನಡ್ಕೊಂಡು ಹೋಗ್ಬೇಕಾದ್ರೆ.
ಯಾವ ರಸ್ತೆ?
ಶ್ರೀರಂಗಪಟ್ಟಣದ ರಸ್ತೆ.
ಓ, ನಿನ್ ಶ್ರೀರಂಗಪಟ್ಟಣ ಸೌಜನ್ಯನಾ?
ಹೌದು
ಸ್ವಾಮಿ, ನೀವೇನ್ ಅನ್ಕೊಂಡ್ರೆ?
ನಾನು ಹಂಗೆ ಅಂದ್ಕೊಂಡೆ.
ನನ್ ಪಾಡಿಗೆ ನನ್ ರಸ್ತೆಲ್ ನಡ್ಕೊಂಡು ಹೋಗ್ಬೇಕಾದ್ರೆ ಕಾರಲ್ಲಿ ನನ್ನ ಗುದ್ದಿ ಭೀಕರವಾಗಿ ಸಾಯಿಸಿದ್ದು ಇವಳೇ.
ಹಾ
ಆ ಸೌಜನ್ಯ ಸಾವಿಗೆ ಕಾರಣ ಒಬ್ಬ ಪ್ರಭಾವಿ ವ್ಯಕ್ತಿ ಅಂತ ಇಡೀ ಊರಿಗೆ ಗೊತ್ತಲ್ವಾ? ಆ ಆಕ್ಸಿಡೆಂಟ್ ನ ನನ್ನ ತಂಗಿ ಬೇಕು ಅಂತ ಮಾಡಿದ್ದಲ್ಲ. ಆ ರಸ್ತೆ ಪೂರ್ತಿ ಗುಂಡಿಗಳೇ ಅವೆ. ಗುಂಡಿಗೆ ಗಾಡಿ ಇಳಿಸ್ಬಾರ್ದು ಅಂತ ಒಂಚೂರು ಸರ್ವಿಸ್ ರೋಡ್ ಎಳ್ದ್ಬಿಟ್ಟವಳೆ. ಏನೋ ಆಕಸ್ಮಿಕವಾಗಿ ನಡೆದ ಘಟನೆ ಅದು. ದಯವಿಟ್ಟು ನನ್ನ ತಂಗಿಗೆ ಏನು ಸಮಸ್ಯೆ ಆಗದೆ ಇರೋ ಹಾಗೆ ಪರಿಹಾರ ಮಾಡ್ಕೊಡಿ.
ಆ ಎಮ್ ಎಲ್ ಎ ಹೇಳಿದ್ವಿ, ಇದಕ್ಕೆಲ್ಲ ಕಾರಣ ನಿಮ್ಮವ್ರೆ, ಕರೆಕ್ಟಾಗಿ ರೋಡ್ ಮಾಡಿಲ್ಲ, ಗುಂಡಿ ಮುಚ್ಚಿಲ್ಲ, ಅದ್ರಿಂದಾನೇ ಶ್ರೀರಂಗಪಟ್ಟಣ ಸೌಜನ್ಯ ಸಾವಾಗಿದ್ದು, ನ್ಯಾಯ ಕೊಡ್ಸಿ ಅಂತ.
ಅದಕ್ಕೆ ಅವರು ಗುಡ್ಡಿಗಳು ತುಂಬಿರೋ ರಸ್ತೆಯಲ್ಲಿ ಸೌಜನ್ಯ ಆಕ್ಸಿಡೆಂಟ್ ಆಗಿ ಬಿದ್ದು ಸತ್ತಿರೋ ವಿಷಯ ನಮ್ ಕ್ಷೇತ್ರ ಜನಗಳು ಗೊತ್ತಾದ್ರೆ ನಮ್ ಕ್ಷೇತ್ರ ಜನಗಳು ತಿರುಗ್ ಬೀಳ್ತಾರೆ ಅಂತ ವಿಷಯ ಗೊತ್ತಿದ್ರು ಸುಮ್ನೆ ಇದ್ದಾರೆ ಸ್ವಾಮಿ.
ನೋಡಮ್ಮ, ಅವಳೇನು ನಿನ್ನ ಸಾಯಿಸ್ಬೇಕು ಅಂತ ಆಕ್ಸಿಡೆಂಟ್ ಮಾಡಿಲ್ಲ, ಏನೋ ಗುಂಡಿ ತಪ್ಸೋ ಸಲುವಾಗಿ ಅಚಾನಕ್ ಆಗಿ ಆಗೋಯ್ತು. ಒಂದು ಕೆಲಸ ಮಾಡು, ನಿನಗೆ ಏನ್ ಆಸೆನೋ ಅದನ್ ತಿಂದು ಕುಡ್ದು ಇಲ್ಲಿಂದ ಹೋಗ್ಬಿಡು, ಅಥವಾ ಬೇರೆ ಏನಾದ್ರೂ ಆಸೆ ಇದ್ರೆ ಹೇಳು.
ಲೇ, ನಾನ್ ತಿನ್ನಕ್ಕೆ ಉಣ್ಣಕ್ಕೆ ಗತಿ ಇಲ್ದಲೆ ಬಂದಿದ್ದೀನಿ ಅನ್ಕೊಂಡೇನಲ್ಲ ಪೂಜಾರಿ. ಈ ಬಲಿ ಸಿಗ್ಲಿಲ್ಲ ಅಂದ್ರೆ ಬೇರೆ ಬಲಿನೇ ತಗೊಬಿಡ್ತೀನಿ.
ಆಯ್ತು, ನಿನ್ನ ಆಸೆಗೆ ನಾನು ಬೆಲೆ ಕೊಡ್ತೀನಿ. ನಿನಗೆ ಬಲಿ ಬೇಕೇ ಬೇಕು ಅನ್ನೋದಾದ್ರೆ ನಮ್ಮ ಏರಿಯಾ ಎಮ್ ಎಲ್ ಎ ಮೈ ಮೇಲೆ ಹೋಗು, ಅವ್ರನ್ನ ಬೇಕಾದ್ರೆ ಒಂದೇ ಏಟಿಗೆ ಮುಗಿಸ್ಬಿಡು.
ಲೇ ಪೂಜಾರಿ, ಜಾಸ್ತಿ ಎಗ್ರಾಡಿದ್ರೆ ಜಾಸ್ತಿ ಎದೆಗೋದ್ ಬಿಡ್ತೀನಿ.
ಹಾ,
ಆ ಅಲ್ಕ ಸುವರ್ ನನ್ ಮಗನ್ ಮೈ ಮೇಲೆ ನಾನ್ ಯಾಕ ಹೋಗ್ಲಿ? ಅಷ್ಟೊಂದ್ ತೀಟ್ ಹತ್ತಿದ್ರೆ ನೀನೇ ಹೋಗಲ್ಲ.
ಸ್ವಾಮಿ, ಇವಳು ಹಿಂಗ ಆಡ್ತಾ ಇರೋದ್ ನೋಡಿದ್ರೆ ನನ್ಗೆ ಯಾಕೋ ಭಯ ಆಗ್ತೈತೆ ಸ್ವಾಮಿ. ಇವಳು ಏನಾದ್ರೂ ನನ್ ಮಗಳು ಮಾಡ್ಬಿಡ್ತಾಳೆ, ದಯವಿಟ್ಟು ಇದಕ್ ಪರಿಹಾರ ಮಾಡ್ಕೊಡಿ ಸ್ವಾಮಿ.
ಹೆದರಬೇಡಿ, ಇವಳನ್ನ ಆ ಎಮ್ ಎಲ್ ಎ ಮೈ ಮೇಲೆ ಹೇಗ್ ಕಳ್ಸೋದು ಅಂತ ನನಗೆ ಚೆನ್ನಾಗಿ ಗೊತ್ತು. ಒಂದು ಕೆಲಸ ಮಾಡು, ಹೇಗಾದ್ರೂ ಮಾಡಿ ಎಮ್ ಎಲ್ ಎ ಮನೆಗೆ ಹೋಗಿ ಒಂದ್ ಸ್ವಲ್ಪ ಬಟ್ಟೆ ಅವ್ರು ಉಟ್ಕೊಳ್ಳೋದು, ಒಂದ್ ಸ್ವಲ್ಪ ಕೂದ್ಲು ತಗೊಂಬ.
ಅಯ್ಯೋ, ಆಗ್ದಿರೋ ಕೆಲ್ಸ ಬಿಡಿ.
ಅಯ್ಯೋ, ಇಡೀ ಕಾಲದಲ್ಲಿ ಕೆಲ್ಸ ಬಿಡಿ.
ಯಾಕ್ರಪ್ಪ?
ನೀವು ಎಲೆಕ್ಷನ್ಗೂ ಮುಂಚೆ ಹೇಳಿದ್ರೆ ಮಾಡ್ಬೋದಿತ್ತಪ್ಪ.
ಹಾ
ನಮ್ಗೆಲ್ರಿಗೂ ಗೊತ್ತಿರಂಗೆ ಎಲೆಕ್ಷನ್ ಆಗಿ ಗೆದ್ಮೇಲೆ ಅವ್ರದೊಂದ್ ಕೂದ್ಲು ಕಿತ್ಕೊಳಕ್ ಆಗಲ್ಲ ಬಿಡಿ.
ಈಗಿರುವಾಗ ಅವ್ರ ಕೂದಲು ಎಲ್ಲಿಂದ ತಂದು ಕೊಡೋದು ಹೇಳಿ ಸ್ವಾಮಿ ನಿಮ್ಗೆ?
ನೋಡಮ್ಮ ಸೌಜನ್ಯ, ನಿನಗೆ ಬಂದ ಸಾವು ಬೇರೆ ಯಾರಿಗೂ ಬರಬಾರ್ದು ಅಂದ್ರೆ ಒಂದು ಕೆಲಸ ಮಾಡು. ನೀನು ಪ್ರತಿಯೊಬ್ಬರು ಜನಗಳ ಮೈ ಮೇಲೆ ಹೋಗಿ ಬೇಜವಾಬ್ದಾರಿಯಿಂದ ಇರೋ ರಾಜಕಾರಣಿಗಳ ಕತ್ತಿನ ಪಟ್ಟಿ ಹಿಡ್ಕೊಂಡು ನಾಲ್ಕು ತದಿಕಿ ನಿನ್ ಕೆಲಸ ಮಾಡಿಸು.
ಸರಿ ಆಯ್ತು, ನಾನ್ ರೆಡಿ, ನೀವು ರೆಡಿನಾ?
ಹ್ಮ್.